ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೊಸ್ತಲರು ಬರೆದ ಕೃತ್ಯಗಳು 15ನೇ ಅಧ್ಯಾಯ 36ನೇ ವಚನ ಓದಿಕೊಳ್ಳೋಣ ಮತ್ತು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಕೆಲವು ದಿವಸಗಳಾದ ಮೇಲೆ ಪೌಲನು ಬಾರ್ನಬನಿಗೆ, ನಾವು ಕರ್ತನ ವಾಕ್ಯವನ್ನು ಸಾರಿದ ಎಲ್ಲಾ ಊರುಗಳಿಗೆ ತಿರುಗಿ ಹೋಗಿ ಅಲ್ಲಿರುವ ಸಹೋದರರು ಹೇಗಿದ್ದಾರೆ ಎಂದು ನೋಡೋಣ ಬಾ ಎಂದು ಹೇಳಿದನು. ನಾವು ವಾಕ್ಯದಲ್ಲಿ ನೋಡುವಾಗ ವೈದ್ಯನಾದಂಥ ಲೂಕನು ಅಪೋಸ್ತಲರು ಮಾಡಿದಂಥ ಎಲ್ಲ ಕಾರ್ಯಗಳನ್ನು ಈ ವಾಕ್ಯದಲ್ಲಿ ವಿವರಿಸಿದ್ದಾನೆ. ಏನೆಂಬುದಾಗಿ ನೋಡುವಾಗ, ಪೌಲನು ಮತ್ತು ಬಾರ್ನಾಬರು ಸೇವೆ ನಿಮಿತ್ತ ಪ್ರಯಾಣ ಮಾಡಿ ಅನೇಕ ಜನರಿಗೆ ಯೇಸು ಕ್ರಿಸ್ತನ ವಾಕ್ಯವನ್ನು ಅವರು ಹೇಳಿದ್ದಾರೆ ಮತ್ತು ಯೇಸು ಕ್ರಿಸ್ತನ ವಾಕ್ಯದಲ್ಲಿ ಅವರು ನಡೆದು ನಿತ್ಯ ಜೀವವನ್ನು ಪಡೆದುಕೊಳ್ಳಬೇಕೆಂಬುದಾಗಿ ಈ ಲೋಕದಲ್ಲಿ ಅನೇಕ ಜನರಿಗೆ ಪೇತ್ರ ಬಾರ್ನಾಬರು ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ವಾಕ್ಯದಲ್ಲಿ ನೋಡುವಾಗ ಪೇತ್ರ ಮತ್ತು ಬಾರ್ನಾಬರು ಎಲ್ಲ ಹಳ್ಳಿಗಳಿಗೂ ಊರುಗಳಿಗೂ ಹೋಗಿ ನಾವು ನೋಡಿಕೊಂಡು ಬರೋಣ ಎಂಬುದಾಗಿ ಅವರು ಅಂದುಕೊಳ್ಳುತ್ತಾ ಇದ್ದಾರೆ. ವಾಕ್ಯ ನಾವು ತಿಳಿಸಿದ್ದೇವೆ. ಆ ವಾಕ್ಯವನ್ನು ತಿಳಿಸಿದಾಗ ಅಲ್ಲಿರ್ತಕ್ಕಂಥ ಜನರು ಯಾವ ರೀತಿಯಾಗಿದ್ದಾರೆ, ಅವರನ್ನು ನಾವು ವಿಚಾರಿಸಿಕೊಂಡು ಬರೋಣ ಎಂಬುದಾಗಿ ಪೌಲ ಮತ್ತು ಬಾರ್ನಾಬರು ಮಾತನಾಡುತ್ತಾ ಇದ್ದಾರೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ, ನಾವು ಈ ಲೋಕದಲ್ಲಿ ಎಲ್ಲ ಅನ್ಯ ಜನಾಂಗಗಳ ಮಧ್ಯದಲ್ಲಿ ನಾವು ಯೇಸು ಕ್ರಿಸ್ತನ ವಾಕ್ಯವನ್ನು ಸಾರಿದ್ದೇವೋ, ನಾವು ಯೇಸು ಕ್ರಿಸ್ತನು ನಿಜವಾದ ದೇವರು, ನಮ್ಮ ರಕ್ಷಕನು, ನಮ್ಮ ಒಡೆಯನು, ನಮ್ಮ ನಿರ್ಮಾಣಿಕನೆಂಬುದಾಗಿ ನಾವು ಯಾರಿಗೆಲ್ಲ ತಿಳಿಸಿ ಹೇಳಿದ್ದೇವೋ, ನಾವು ಅವರ ಬಳಿಗೆ ಮತ್ತೆ ನಾವು ಹೋಗಿ ಅವರಿಗೆ ವಿಚಾರಿಸುವಂತವರಾಗಬೇಕು. ಅವರು ಏನು ಒಂದು ಕೆಲಸಗಳು ಮಾಡ್ತಾ ಇದ್ದಾರೆ, ಅವರು ಒಂದು ದೇವರ ವಾಕ್ಯದಲ್ಲಿ ಬೆಳೆಯುತ್ತಾ ಇದ್ದಾರಾ, ದೇವರ ವಾಕ್ಯದಲ್ಲಿ ಅವರು ನಂಬಿಕೊಂಡವರಾಗಿ ನಿತ್ಯ ಜೀವಕ್ಕಾಗಿ ಅವರು ಪ್ರಯಾಸ ಪಡ್ತಾ ಇದ್ದಾರಾ? ಈ ಲೋಕದ ಜನರಿಗೆ ನಾವು ವಾಕ್ಯವನ್ನು ಹೇಳಿದ ಕ್ಷಣ ನಮ್ಮ ಕೆಲಸವನ್ನು ಮುಗಿಯುವುದಿಲ್ಲ. ನಮಗೆ ಸಮಯ ಯಾವಾಗೆಲ್ಲ ಇರುತ್ತದೋ ಆ ಸಮಯ ಇದ್ದಾಗೆಲ್ಲ ನಾವು ಅವರ ಬಳಿಗೆ ಹೋಗಿ ಯೇಸು ಕ್ರಿಸ್ತನ ವಾಕ್ಯದೊಟ್ಟಿಗೆ ಮಾತನಾಡಬೇಕು, ಅವರನ್ನು ಸಂತೈಸುವಂತವರಾಗಬೇಕು. ಪೌಲ ಮತ್ತು ಬಾರ್ನಾಬರು ಏನು ಮಾಡ್ತಾ ಇದ್ದಾರೆ ಎಂಬುದಾಗಿ ನೋಡುವಾಗ, ಅವರು ಮತ್ತೆ ತಿರುಗಿ ಹೋಗಿಕೊಂಡು ಆ ವಾಕ್ಯದ ವಿವರವಾಗಿ ಜನರು ತಿಳಿದುಕೊಂಡಿದ್ದಾರೋ ಇಲ್ಲ ಎಂಬುದಾಗಿ ಅವರು ನೋಡುವುದಕ್ಕಾಗಿ, ಆ ಜನರ ಯೋಗಕ್ಷೇಮವನ್ನು ವಿಚಾರಿಸುವುದಕ್ಕಾಗಿ ಮತ್ತೆ ಹೋಗುತ್ತಾ ಇದ್ದಾರೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಯೇಸು ಕ್ರಿಸ್ತನ ವಾಕ್ಯವನ್ನು ಈ ಲೋಕದ ಜನರಿಗೆ ಮೊದಲನೇದಾಗಿ ತಿಳಿಸುತ್ತಾ ಇದ್ದೇವಾ? ಎರಡನೇದಾಗಿ ಯೇಸು ಕ್ರಿಸ್ತನ ವಾಕ್ಯವನ್ನು ನಾವು ತಿಳಿಸಿದ್ದೇವೆ ಮತ್ತು ಆ ಜನರ ಒಂದು ವಿಷಯವಾಗಿ ನಾವು ತಿಂಗಳಿಗೆ ಒಂದು ಸಾರಿ, 2 ತಿಂಗಳಿಗೆ ಒಂದು ಸಾರಿ ನಾವು ಅವರ ಬಳಿಗೆ ಹೋಗಿ ಅವರು ಹೇಗಿದ್ದಾರೆ, ಅವರ ಜೀವಿತ ಆತ್ಮೀಕತೆಯಲ್ಲಿ ಬೆಳೆಯುತ್ತಾ ಇದೆನಾ ಇಲ್ಲ ಎಂಬುದಾಗಿ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ವಿಚಾರಿಸುತ್ತಾ ನಾವು ಜೀವಿಸುತ್ತಾ ಇದ್ದೇವಾ? ನಾವು ಈ ಲೋಕದಲ್ಲಿ ವಿಶೇಷವಾಗಿ ಅನ್ಯ ಜನಾಂಗಗಳಿಗೆ ರಕ್ಷಿಸುವುದಕ್ಕಾಗಿ ನಮ್ಮನ್ನು ದೇವರು ಆರಿಸಿಕೊಂಡಿದ್ದಾನೆ. ಆ ವಿಷಯವಾಗಿ ನಾವು ಈ ಲೋಕದ ಜನರಿಗೆ ಯಾವ ರೀತಿಯಾಗಿ ರಕ್ಷಿಸುತ್ತಾ ಇದ್ದೇವೆ? ನಾವು ಅವರಿಗೆ ನಿಜವಾದ ಯೇಸು ಕ್ರಿಸ್ತನ ವಾಕ್ಯವನ್ನು ಹೇಳಿ, ಆ ವಾಕ್ಯದಲ್ಲಿ ಪ್ರತಿ ವಾರವು, ಪ್ರತಿ ತಿಂಗಳು, ತಿಂಗಳಲ್ಲಿ 2 ಬಾರಿ, 3 ಬಾರಿ, ನಮಗೆ ಸಮಯ ಯಾವಾಗೆಲ್ಲ ಇರುತ್ತದೋ ಆವಾಗೆಲ್ಲ ನಾವು ಯಾರ ಬಳಿಗೆ ಹೋಗಿ ವಾಕ್ಯವನ್ನು ಹಂಚಿರುತ್ತೇವೋ ಅವರ ಬಳಿಗೆ ಮತ್ತೆ ನಾವು ತಿರುಗಿ ಹೋಗಿ ಅವರಿಗೆ ಇನ್ನೂ ಇನ್ನೂ ಅಧಿಕವಾಗಿ ವಾಕ್ಯದಲ್ಲಿ ಬೆಳೆಯುವುದಕ್ಕಾಗಿ ನಾವು ಪ್ರೋತ್ಸಾಹಿಸುವಂತವರಾಗಬೇಕು. ಯಾಕೆ ಎಂಬುದಾಗಿ ನೋಡುವಾಗ, ಈ ಲೋಕದ ಜನರು ಯೇಸು ಕ್ರಿಸ್ತನು ಮಾಡಿದ ಎಲ್ಲ ಕಾರ್ಯಗಳು ಕೇಳಿದಾಗ ಅವರು ನಂಬುವಂತವರಾಗಿದ್ದಾರೆ ಮತ್ತು ಕೆಲವು ಸಮಯಗಳಾದ ಮೇಲೆ ಅವರು ತಮ್ಮ ಜೀವಿತ, ಲೋಕದ ಜೀವಿತವನ್ನು ಜೀವಿಸುವುದಕ್ಕೆ ಪ್ರಾರಂಭಿಸುತ್ತಾರೆ. ಆ ವಿಷಯಕ್ಕಾಗಿ ನಾವು ಅವರ ಬಳಿಗೆ ಮತ್ತೆ ಹೋಗಿ ಅವರನ್ನು ವಿಚಾರಿಸುವಂತವರಾಗಬೇಕು. ಯೇಸು ಕ್ರಿಸ್ತನ ವಾಕ್ಯದಲ್ಲಿ ಅವರನ್ನು ಬಲವಾಗಿ ನಾವು ನಡೆಸುವಂತವರಾಗಬೇಕು. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಮೊದಲನೇದಾಗಿ ನಾವು ಅನ್ಯ ಜನರ ಮಧ್ಯದಲ್ಲಿ ಹೋಗಿ ವಾಕ್ಯವನ್ನು ಹಂಚುತ್ತಾ ಇದ್ದೇವಾ? ಅನ್ಯ ಜನರಿಗೆ ನಾವು ಹಂಚಿದಂತ ವಾಕ್ಯ ಅವರ ಜೀವಿತದಲ್ಲಿ ಅದು ಫಲ ಕೊಡುವಂತದಾಗಿ ಇರ್ತಾ ಇದೆನಾ? ಅವರ ವಾಕ್ಯದಲ್ಲಿ ಬಲ ಹೊಂದಿದವರಾಗಿ ಆ ವಾಕ್ಯದಿಂದ ಆಶೀರ್ವಾದ ಅವರು ಹೊಂದಿಕೊಳ್ಳುತ್ತಾ ಇದ್ದಾರಾ? ನಾವು ನೋಡುವಂತವರಾಗಬೇಕು. ಈ ಸುಂದರ ಸಮಯವಾಗಿದೆ. ನಾವು ಯೇಸು ಕ್ರಿಸ್ತನ ವಾಕ್ಯವನ್ನು ಸಾರೋಣ ಮತ್ತು ನಾವು ಸಾರಿದಂಥ ವಾಕ್ಯ ಪ್ರತಿಫಲವಾಗಿ ಅವರ ಕುಟುಂಬದಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇದ್ದಾರಾ, ಅವರ ಆತ್ಮೀಕ ಜೀವನದಲ್ಲಿ ಅವರು ಅಭಿವೃದ್ಧಿ ಹೊಂದುತ್ತಾ ಇದ್ದಾರಾ ಎಂಬುದಾಗಿ ನಮಗೆ ಸಮಯವಿದ್ದಾಗೆಲ್ಲ ನಾವು ವಾಕ್ಯ ಸಾರಿದಂಥ ಜನರ ಬಳಿಗೆ ಹೋಗಿ ವಿಚಾರಿಸುವಂತವರಾಗಬೇಕು. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಬಗ್ಗೆ ಆಶೀರ್ವದಿಸಲಿ. amen.